ಗೀತಾ ಮಹಾತ್ಮೆ. ಈ ಶರೀರ ಹಾಗೂ ಶರೀರವನ್ನು ಹೊಂದಿರುವ ಚೈತನ್ಯ ಅಥವಾ ಜೀವಾತ್ಮ ಇವೆರಡರ ಬಗ್ಗೆ ಸರಿಯಾದ ತಿಳುವಳಿಕೆ ಇರದುದರ ಕಾರಣ ಅದೆಷ್ಟೋ ಕ್ಲೇಶಗಳನ್ನು ನಾವು ಅವಿರತವಾಗಿ ಅನುಭವಿಸುತ್ತಿರುತ್ತೇವೆ. ಯಾವುದು ನಿಜವಾದ ಸುಖ, ಯಾವುದು ನಿಜವಾದ ದುಃಖ ಎಂಬುದನ್ನು ಸರಿಯಾಗಿ ವಿವೇಚಿಸಿ ಅರ್ಥ ಮಾಡಿಕೊಂಡಾಗ ನೈಜ ಸ್ಥಿತಿಯ ಅರಿವಾಗುತ್ತದೆ. ಅರ್ಜುನನು ಯುದ್ಧಕ್ಕೆ ಸಿದ್ಧನಾಗಿ ರಣರಂಗಕ್ಕೆ ಬಂದು ನಿಂತಾಗ ಎದುರಿನಲ್ಲಿರುವ ಆಚಾರ್ಯರು, ದೊಡ್ಡಪ್ಪ ಚಿಕ್ಕಪ್ಪಂದಿರು, ಮಕ್ಕಳು, ಅಜ್ಜಂದಿರು, ಮಾವಂದಿರು, ಇನ್ನೂ ಅನೇಕ ಬಂಧುಗಳೊಡನೆ ಯುದ್ಧ ಮಾಡಬೇಕೆಂಬುದನ್ನು ನೆನೆದು ಕುಸಿದು ಹೋಗುತ್ತಾನೆ. ತನ್ನಿಂದ ಯುದ್ಧ ಮಾಡಲು ಸಾಧ್ಯವಿಲ್ಲ ಎಂದು ಶೋಕಿಸುತ್ತಾನೆ. ಆಗ ಸಾರಥಿಯಾದ ಭಗವಂತನು ಭಗವದ್ಗೀತೆಯ 2ನೇ ಅಧ್ಯಾಯದ 11ನೇ ಶ್ಲೋಕದಲ್ಲಿ ಹೀಗೆ ಹೇಳಿದ್ದಾನೆ. ಹೇ ಅರ್ಜುನ, ನೀನು ಪಂಡಿತರಂತೆ ಮಾತನಾಡುತ್ತಿರುವೆ ಮತ್ತು ಯಾರಿಗಾಗಿ ಶೋಕಿಸಬೇಕಿಲ್ಲವೋ ಅವರಿಗಾಗಿ ಶೋಕಿಸುತ್ತಿರುವೆ. ಯಾರ ಪ್ರಾಣಗಳು ಹೋಗಿರುವವೋ ಮತ್ತು ಯಾರ ಪ್ರಾಣಗಳು ಇನ್ನೂ ಹೋಗಿಲ್ಲವೋ ಅವರಿಗಾಗಿ ಅಳುತ್ತಿರುವೆ. ಪಂಡಿತರಾದವರು ಗತಿಸಿದವರಿಗಾಗಲಿ ಅಥವಾ ಉಳಿದವರಿಗಾಗಲಿ ಶೋಕಪಡುವುದಿಲ್ಲ. ಶ್ರೀ ಭಗವಾನುವಾಚ ಅಶೋಚ್ಯಾನನ್ವಶೋಚಸ್ತ್ವಂ ಪ್ರಜ್ಞಾವಾದಾಂಶ್ಚ ಭಾಷಸೆ ಗತಾಸೂನಗತಾಸೂಂಶ್ಚ ನಾನುಶೋಚಂತಿ ಪಂಡಿತಾಃ. ಯಾವುದಕ್ಕಾಗಿ ಶೋಕಿಸಬೇಕಾಗಿಲ್ಲವೋ ಅದನ್ನು ಕುರಿತು ಶೋಕಿಸುತ್ತಾ ಬಾಯಲ್ಲಿ ಮಾತ್ರ ಬುದ್ಧಿವಂತರಂತೆ ಮಾತುಗಳನ್ನು ಆಡುವುದು ಪಂಡಿತರಿಗೆ ಯೋಗ್ಯವಾದ ವ್ಯವಹಾರವಲ್ಲ. ಜನನ ಮರಣಗಳೆರಡೂ ನಿರೀಶ್ವರವಾದಿ ಶರೀರಕ್ಕೆ ಹೊರತು ಶಾಶ್ವತವಾದ ಆತ್ಮನಿಗಲ್ಲ. ನಾನು, ನನ್ನ ಬಂಧುಗಳು ಎಂದು ವ್ಯವಹರಿಸಲ್ಪಡುತ್ತಿರುವವರೆಲ್ಲರೂ ಸ್ವರೂಪತಃ ಆತ್ಮಚೈತನ್ಯವೇ ಆಗಿರುವುದರಿಂದ ಅವರ ಕುರಿತಾಗಿ ಅತಿಯಾದ ಚಿಂತೆಯನ್ನು ಮಾಡಬೇಕಾಗಿಲ್ಲ. ಏಕೆಂದರೆ ಅದೆಷ್ಟೋ ಬಾರಿ ಸರಿಯಾಗಿ ವಿಷಯವನ್ನು ಕೂಲಂಕುಷವಾಗಿ ತಿಳಿದುಕೊಳ್ಳದಿರುವುದೇ ದುಃಖಕ್ಕೆ ಕಾರಣವಾಗುತ್ತದೆ. ಆಮೇಲೆ ಅರ್ಥವಾದಾಗ ನಮ್ಮಷ್ಟಕ್ಕೆ ನಾವು ಆಶ್ಚರ್ಯಪಡುತ್ತೇವೆ. ಕೆಲವೊಮ್ಮೆ ವಿಷಯಗಳನ್ನು ಸರಿಯಾಗಿ ಅರ್ಥೈಸಿಕೊಳ್ಳದೆ ತುಂಬಾ ದುಃಖಿಸಿ ಆಮೇಲೆ ನಿಜ ಅರಿವಾದಾಗ ನಾಚಿಕೆ ಪಟ್ಟುಕೊಳ್ಳುತ್ತೇವೆ. ಕೆಲವೊಮ್ಮೆ ಕೆಲವು ಸನ್ನಿವೇಶಗಳನ್ನು ಸರಿಯಾಗಿ ತಿಳಿದುಕೊಳ್ಳದೆ ಹಗ್ಗವನ್ನು ಹಾವೆಂದು ಭಾವಿಸುವಂತೆ ತುಂಬಾ ಗೊಂದಲಕ್ಕೆ ಒಳಗಾಗುತ್ತೇವೆ. ಅದೇ ನಿಜ ವಿಷಯವನ್ನು ಅರಿತಾಗ ನಮ್ಮಷ್ಟಕ್ಕೆ ನಾವೇ ನಾಚಿಕೆ ಪಡುತ್ತೇವೆ. ಆದುದರಿಂದ ವಿವೇಚನೆಯನ್ನು ಕಳೆದುಕೊಳ್ಳಬಾರದು ಎನ್ನುವುದು ಭಗವಂತನ ಉಪದೇಶವಾಗಿದೆ. ಹರಿ ಓಂ.